ಮಹಾಭಾರತದಲ್ಲಿ ಅರ್ಜುನ ಕರ್ಣ ವ್ಯತ್ಯಾಸ ಬರ್ತಾರೆ. ನಾನು ಅವ್ರಿಗೆ ಕರ್ಣನ ಒಂದು ಟೈಟಲ್ ಅನ್ನು ಕೊಟ್ಟಿದ್ದೀನಿ. ಆದ್ದರಿಂದ ಸರ್ ಬರ್ರಿ, ಅಂಬರೀಷ್ ಅಣ್ಣವ್ರು ತಾವು ಬನ್ನಿ. ಜೋರಾದಂಥ ಚಪ್ಪಾಳೆ ಮೂಲಕ ಯಾವಾಗಿರಲಿ, ಒಂದು ಕೊರೋನಾ ಇರಲಿ, ಒಂದು ಪೊಲೀಸ್ ಇಲಾಖೆ ಕಾರ್ಯಕ್ರಮ ಇರಲಿ, ನಾನು ಸಾಕಷ್ಟು ಅವ್ರನ್ನ ಇಪ್ಪತ್ತ ಎಂಟು ವರ್ಷದಿಂದ ಬಲ್ಲೆ, ಎಲ್ಲದರಲ್ಲಿ ಕೈ ಮುಂದು. ಬನ್ನಿ ಸರ್ ಮೇಲೆ.
ಪ್ರಥಮದಲ್ಲಿ ಪೂಜ್ಯ ಗುರು ಹಿರಿಯರಿಗೆ, ಅಧಿಕಾರಿ ವರ್ಗದವರಿಗೆ, ಶಾಲಾ ಮಕ್ಕಳಿಗೆ ಮತ್ತು ಮಾತೃಶ್ರೀಗಳಿಗೆ ನಮಿಸುತ್ತಾ, ಇಂದು ನಮ್ಮೆಲ್ಲರ ಒಂದು ಸುದಿನ. ಯೋಗ ಎಂದರೆ ಎಲ್ಲ ಸೇರುವುದು. ನಮಗೆ ಯೋಗ ಕೊಡುವುದು ತಾಯಿ, ಯೋಗ್ಯತೆ ಕೊಡುವುದು ತಂದೆ. ಇವೆರಡನ್ನ ನಾವು ದಿನನಿತ್ಯ ನಾವು ತಂದೆ ತಾಯಿಯನ್ನ ಐದು ನಿಮಿಷ ಆಲೋಚನೆ ಮಾಡಿದಾಗ ಯೋಗನೂ ಬರುತ್ತೆ, ಯೋಗ್ಯತೆನೂ ಬರುತ್ತೆ. ಯಾಕಂದ್ರೆ ನನ್ನ ತಾಯಿ, ನಮ್ಮ ತಾಯಿ ಒಂದು ಗರ್ಭದಿಂದ ಉಸಿರಾಟ ಪ್ರಾರಂಭ ಆಗುತ್ತೆ. ಗರ್ಭದಲ್ಲಿದ್ದಾಗ ಕಷ್ಟ ಬಿದ್ದಲ್ವ ಉಸಿರಾಡೋದು, ಆಗ ಪ್ರಾಣಾಯಾಮ ಮಾಡ್ತಾಳೆ. ನಮಗೆ ಜನನವೆತ್ತ ಮೇಲೆ ಕಾಲ ಮೇಲೆ ಹಾಕ್ಕೊಂಡು ನಮಗೆ ಸ್ನಾನ ಮಾಡ್ತಾರೆ. ಅದು ಎಂತೆಂಥ ಆಸನಗಳು, ಎಲ್ಲ ಆಸನಗಳನ್ನು ಬಾಲ್ಯದಿಂದನೇ ಕಲಿಸಿಕೊಳ್ತಾಳೆ. ತಂದೆ ಕುಟುಂಬದ ಮೌಲ್ಯ, ಕುಟುಂಬದ ಜೀವನ, ಮಕ್ಕಳ ಭವಿಷ್ಯ, ಅವನ ಯೋಗ್ಯತೆಗಾಗಿ, ಜೀವನ ಏಳಿಗೆಗಾಗಿ ದುಡಿತಾನೆ. ಕೇವಲ ಯೋಗ ಅಂದರೆ ಬರೀ ನನ್ನ ದೇಹ ರಕ್ಷಣೆ ಅಲ್ಲ, ಮಾನವನ ಒಂದು ಮನೋವಿಕಾಸ ಕಲೆ. ಅದು ತಂದೆ ತಾಯಿಯಿಂದ ಈ ಸಮಾಜಕ್ಕೆ ನಾವು ಬಳುವಳಿಯಾಗಿ ಕೊಡ್ತಾ ಇದ್ದೇವೆ. ಇದು ಸಾಂಕೇತಿಕವಾಗಿ ನಾವೆಲ್ಲರೂ ಒಂದು ಕುಟುಂಬದಲ್ಲಿ ಸೇರಿ ನಮ್ಮೆಲ್ಲರ ಸಂಪ್ರೀತಿ ಪ್ರಪಂಚಕ್ಕೆ ಕೊಡುವ ಬೇಕಾಗಿ ಒಂದು ಅವಶ್ಯಕತೆ ಈಗ ಬಹಳ ಕಠಿಣವಾದ ಒಂದು ಸಮಯ ಬಂದಿದೆ. ತಾಯಿ ಒಂದೇ ನಿರ್ಧಾರ ಮಾಡಿದರೆ ಒಂದು ಸದೃಢ ಭಾರತವನ್ನು ನಿರ್ಮಾಣ ಮಾಡಲಿಕ್ಕೆ ಕಟು ಸತ್ಯ. ಯಾಕಪ್ಪ ಅಂದ್ರೆ ಇವತ್ತು ನಮ್ಮ ಶೈಲಿ ಎಷ್ಟರ ಮಟ್ಟಿಗೆ ಹೋಗಿದೆ ಅಂದರೆ ನಮಸ್ಕಾರ ಮಾಡೋಕೆ ಕೂಡ ಯೋಗ್ಯತೆ ಇಲ್ಲ, ಅಷ್ಟರ ಮಟ್ಟಿಗೆ ಹೋಗಿದ್ದೇವೆ ನಾವು ತಂದೆ ತಾಯಿಗಳಿಗೆ. ಆ ಒಂದು ಕಾರಣಕ್ಕಾಗಿ ನಾವು ಇವತ್ತು ಒಂದು ಸಂಸ್ಕಾರ, ಒಂದು ಯೋಗ ಇವೆಲ್ಲವೂ ನಾವು ಕಲಿಬೇಕಾದ್ರೂ ಕೂಡ ನಾವು ತಂದೆ ತಾಯಿಯಿಂದ ನಮ್ಮ ಆರೋಗ್ಯ ಮುಖ್ಯವಾಗಿ ಬೇಕು. ನಮ್ಮ ಆಹಾರ ಶೈಲಿಯಿಂದ ಮುಖ್ಯ. ನಾವು ಕುಡಿತಕ್ಕಂಥ ನೀರು, ಬಳಸ್ತಕ್ಕಂಥ ಎಣ್ಣೆ, ಬಳಸ್ತಕ್ಕಂಥ ಆಹಾರ ಪದಾರ್ಥಗಳು ಮುಖ್ಯವಾಗಿ ಫಿಫ್ಟಿ ಪರ್ಸೆಂಟ್ ಆದರೆ ತಾಯಿಯ ಆರೈಕೆ ಫಿಫ್ಟಿ ಪರ್ಸೆಂಟ್ ಇರುತ್ತೆ. ಆ ಕಾರಣಕ್ಕೆ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳ್ಳಬೇಕಾದ್ರೆ ನಮ್ಮ ಜೊತೆಗೆ ಕೈಗೂಡಿದ ಎಲ್ಲರ ಒಂದು ಸಹಕಾರ, ಎಲ್ಲರ ಹಿರಿಯರ, ನಾಗರಿಕರ ಒಂದು ಸಂಪ್ರೀತಿ, ಒಂದು ವಿಶ್ವಾಸ, ಈ ಒಂದು ಸಹನೆ ಪ್ರೀತಿಯಿಂದ ಇಂಥ ಸಂತೋಷದ ಒಂದು ಸಮಯದಲ್ಲಿ ಕಳೆದಿದ್ದೇವೆ. ತಮ್ಮೆಲ್ಲರಿಗೂ ಒಂದು ಧನ್ಯವಾದಗಳನ್ನು ಹೇಳ್ತೇನೆ. ನಮಸ್ಕಾರ. Thank you.